ಆಸೀನರಾದ ಎಲ್ಲ ಹಿರಿಯ ಮುಖಂಡರೇ ಮತ್ತು ನನ್ನ ಆತ್ಮೀಯರಾದ ಕೃಷ್ಣ ಬೈರೇಗೌಡ ಸಾಹೇಬ್ರೆ ಮತ್ತು ನಮ್ಮ ಜಿಲ್ಲಾ ಮಂತ್ರಿಯಾದ ಜಮೀರ್ ಅಹಮದ್ ಖಾನ್ ಸಾಹೇಬ್ರೆ ಮತ್ತು ನಮ್ಮ ವಿಜಯನಗರ ಕ್ಷೇತ್ರಕ್ಕೆ ಬಂದಿರೋ ಎಲ್ಲ ಮಂತ್ರಿ ಮಂಡಲದ ಎಲ್ಲ ಹಿರಿಯ ಮುಖಂಡರೇ, ಅಣ್ಣ ತಮ್ಮಂದ್ರೆ ಮತ್ತು ಎಲ್ಲ ಶಾಸಕರೇ ಮತ್ತು ವಿಧಾನ ಪರಿಷತ್ ಎಲ್ಲ ಸದಸ್ಯರೇ, ಎಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ. ಮತ್ತೆಲ್ಲ Congress ವರ್ಕರ್ಸ್ ಕೂಡ ಯಾರು ನಮ್ಮ DCC members ಇರಲಿ, ಎಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ. ಇವತ್ತು ನಮ್ಮ ಕ್ಷೇತ್ರಕ್ಕೆ ಇಂಥ ದೊಡ್ಡ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಯಾದ ಜಮೀರ್ ಅಹಮದ್ ಖಾನ್ ಸಾಹೇಬರು ಮತ್ತು ನಮ್ಮ DCM deputy chief minister ಆದ DK Shivakumar ಸಾಹೇಬರು, ಅವರು 4 ಜನ ಸೇರಿ ಇಲ್ಲಿ ಹೊಸಪೇಟೆನಲ್ಲಿ ಈ ಕಾರ್ಯಕ್ರಮ ಆಗಬೇಕಂತ ಹೇಳ್ಬಿಟ್ಟು ಒಂದು ತೀರ್ಮಾನ ತಗೊಂಡು ನಮಗೊಂದು ಸೌಭಾಗ್ಯ, ಇಂಥ ದೊಡ್ಡ ಕಾರ್ಯಕ್ರಮ, ಇಂಥ ದೊಡ್ಡ ವೇದಿಕೆ ನಾವು ಯಾವತ್ತೂ ನೋಡಿಲ್ಲ. ಇದೆಲ್ಲ ಕ್ರೆಡಿಟು ಕಂದಾಯ ಸಚಿವರು ನಮ್ಮ ಕೃಷ್ಣ ಬೈರೇಗೌಡರಿಗೆ ಮತ್ತು ನಮ್ಮ ಇಷ್ಟು ಜನ ಸೇರಿಸಲಿಕ್ಕೆ ಸಾಹಸ ಪಟ್ಟದ ನಮ್ಮ ಜಮೀರ್ ಅಹಮದ್ ಸಾಹೇಬರಿಗೆ ಇದೆಲ್ಲ ಕೃತಜ್ಞತೆಗಳು ನಾನು ಇವತ್ತಿನ ದಿವಸ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಾವು ನಮ್ಮ ಕ್ಷೇತ್ರದಲ್ಲಿ ಈ ಥರ ಕಾರ್ಯಕ್ರಮ ಆಗಬೇಕಂದ್ರೆ ನಾವು ಯಾವತ್ತೂ ಕನಸಿನಲ್ಲೂ ಅಂದ್ಕೊಂಡಿಲ್ಲ. ಮತ್ತು ಇಡೀ ರಾಜ್ಯಕ್ಕೆ ಕಂದಾಯ ನಮ್ಮ ಎಲ್ಲರಿಗೂ ಹಕ್ಕುಪತ್ರಗಳು 1,11,111 ಹಕ್ಕುಪತ್ರಗಳು ಇವತ್ತು ವಿಸ್ತರಣೆ ಮಾಡ್ತಾ ಇದ್ದಾರೆ. ಆ ಸೌಭಾಗ್ಯ ಕೂಡ ನಮ್ಮ ಕ್ಷೇತ್ರದಿಂದ ನಡೀತಾ ಇದೆ. ಹಾಗಾಗಿ ಇದೆಲ್ಲ ನಮ್ಮ ಮುಖ್ಯಮಂತ್ರಿಗಳು ಸಾಹೇಬರಿಗೆ ಮತ್ತು DK Shivakumar ಸಾಹೇಬರಿಗೆ, ಕಂದಾಯ ಸಚಿವರಿಗೆ ಮತ್ತು ನಮ್ಮ ಜಮೀರ್ ಅಹಮದ್ ಸಾಹೇಬರಿಗೆ ಎಲ್ಲರಿಗೂ ನನ್ನ ಕೃತಜ್ಞತೆಗಳು ಸಲ್ಲಿಸ್ತಾ, ನಾನೊಂದು ಇದೆಲ್ಲ ಕಾರ್ಯಕ್ರಮ ಮುಗಿಯೋ ತನಕ ದಯವಿಟ್ಟು ತಾವೆಲ್ಲ ಇರಬೇಕು. ಮಳೆ ಬರ್ತಾ ಇದೆ, ಆದರೂ ಕೂಡ ಸ್ವಲ್ಪ ತೊಂದರೆ ಆದರೆ ಸಹಿಸ್ಕೊಳ್ಳಿ. ದಯವಿಟ್ಟು ತಾವೆಲ್ಲ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ನನ್ನ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.